Hi. Hello.
Shri ಜಗದ್ಗುರು ರೇವಣಸಿದ್ದೇಶ್ವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಈ ಒಂದು ಶನಿವಾರದ ರಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಆನಂದ್ ಸರ್ ಅವರಿಗೂ ಹಾಗೂ ಶ್ರೀ ಸಿದ್ದು ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ತಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಗೆ ಗೊತ್ತಿದೆ, ಈಗಾಗಲೇ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಾಗಿತ್ತು, ಆದ್ರೆ ಮಳೆಯ ಕಾರಣದಿಂದ ತಡ ಆಯ್ತು, ಕ್ಷಮೆ ಇರಲಿ. ಈ ಮೊದಲನೇದಾಗಿ ಪ್ರತಿಯೊಂದು ತಂಡಕ್ಕೆ ನೇರವಾದ ಪ್ರಶ್ನೆಗೆ 10 ಅಂಕಗಳು ಇರ್ತಾವ ಮತ್ತು ಬೋನಸ್ ಪ್ರಶ್ನೆಗಳಿಗೆ 5 ಬೋನಸ್ ಅಂಕಗಳು ಇರ್ತಾವ. GK ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ತಾವ. ಉತ್ತರ ಗೊತ್ತಿದ್ದವರು ನಿಮ್ಮ ಟೀಮ್ ಕ್ಯಾಪ್ಟನ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ್ರಿ. ಈಗಾಗಲೇ ಕೆಲವರು ಉತ್ತರ ಗೊತ್ತಿರುತ್ತ, ನೀವು ತಪ್ಪು ಹೇಳಿರ್ತೀರಿ. ಅದಕ್ಕೆ ನೇರವಾದಂತ ಪ್ರಶ್ನೆ ಈಗ ಬಸವಣ್ಣ ತಂಡಕ್ಕೆ ನೇರವಾದಂತ ಪ್ರಶ್ನೆ ಸಾಮಾನ್ಯ ಜ್ಞಾನದ್ದು. ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ ಯಾವುದು? ಕರ್ನಾಟಕದ ಮೌಂಟ್ ಎವರೆಸ್ಟ್ ತಪ್ಪಾದ ಉತ್ತರ. ಮುಳ್ಳಯ್ಯನಗಿರಿ ಸರಿಯಾದ ಉತ್ತರ. 5 ಅಂಕಗಳು ಕನಕದಾಸ ತಂಡಕ್ಕೆ. ಇವಾಗ್ಲೇ ಹೇಳಿ ನಾನು ನಿಮ್ಗೆ. ಉತ್ತರ ಒಂದ್ ಸಾರಿ ಹೇಳಿದ್ರಂದ್ರ ಗಮನ ಕೊಡ್ರಿ ಎಲ್ರು. ಉತ್ತರ ಒಂದ್ ಸಾರಿ ಹೇಳಿದ್ರಂದ್ರ ಅದು ಸರಿ ಇರ್ಲಿ ತಪ್ಪಿರ್ಲಿ ಅದೇ ಅಂತಿಮ ಇರುತ್ತೆ. ಇನ್ನೊಂದ್ ಹೇಳಿದ್ರಿ ಅಂದ್ರ ನೋಡ್ರಿ, ಎಕ್ಸಾಂಪಲ್ ಮುಳ್ಳಯ್ಯನಗಿರಿ ಹೇಳ್ಬಿಟ್ಟಿನಿ, ಇವ್ರು ಹೇಳಿದ್ರು ಉತ್ತರ ಅವ್ರಿಗೆ ಕೊಡ್ತೀವಿ ನಾವು. ಯಾರಿಗ್ ಗೊತ್ತಿರುತ್ತೆ ಅವ್ರು ಮಾತ್ರ ಹೇಳ್ಬೇಕು, ಉಳ್ಳೋರು ಹೇಳಂಗಿಲ್ಲ. ಈಗ ನೇರವಾದಂತ ಪ್ರಶ್ನೆ ಭಕ್ತ ಕನಕದಾಸರ ತಂಡಕ್ಕೆ. ಭಾರತದ ಅತಿ ಎತ್ತರದ ಶಿಖರ ಯಾವುದು? ಭಾರತದ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಗೊತ್ತಿತ್ತಂದ್ರ ನೀವು ಸೈಲೆಂಟ್ ಆಗಿ ಕುಂದ್ರಿ, ನಿಮ್ಮ ಒಂದು ಪಾಳೆ ಬಂದಾಗ ಹೇಳ್ಬೇಕು. ಮೌಂಟ್ ಎವರೆಸ್ಟ್ ಸರಿಯಾದ ಉತ್ತರ. ಭಾರತದ ಕೇಳ್ರಿ, ಇನ್ನ ಕ್ಲೋಸ್ ಆಗಿಲ್ಲ. ಸರಿಯಾದ ಉತ್ತರ ಅಲ್ಲ ಅಂತ ಹೇಳೈತಿ ನಾನು. ಮೌಂಟ್ ಎವರೆಸ್ಟ್ ಭಾರತದ ಅತಿ ಎತ್ತರ ಶಿಖರ ಅಲ್ಲ, ತಪ್ಪಾದ ಉತ್ತರ. ಫಸ್ಟ್ ಕ್ವಶನ್ ಭಗತ್ ಸಿಂಗ್ ತಂಡಕ್ಕೆ. K2 ಸರಿಯಾದ ಉತ್ತರ. K2 ಅಂದ್ರ ಏನಪ್ಪಾ ಅಂದ್ರೆ K2 ಅಂದ್ರೆ ಕೆ ಅನ್ನೋ ಎರಡು ಅಕ್ಷರ ಅದಾವ. ಕಾರಾಕೋರಂ ಶ್ರೇಣಿ, ಭಾರತದ ಅತಿ ಎತ್ತರ ಶಿಖರ ಕಾರಾಕೋರಂ ಶ್ರೇಣಿ. ಈಗ ನೇರವಾದ ಪ್ರಶ್ನೆ ಕೂಡ ಭಗತ್ ಸಿಂಗ್ ತಂಡಕ್ಕೆ. ವಿಶ್ವದ ಅತಿ ಎತ್ತರದ ಶಿಖರ ಯಾವುದು? ಎಸ್, ಮೌಂಟ್ ಎವರೆಸ್ಟ್ ಸರಿಯಾದ ಉತ್ತರ. ಈಗ ನೇರವಾದಂತ ಪ್ರಶ್ನೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಂಡಕ್ಕೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನು ಯಾವ ಸಂಸ್ಥಾನದ ವಿಮೋಚನೆಗಾಗಿ ಹೋರಾಟ ಮಾಡಿದ?
ಕಿತ್ತೂರು ಸಂಸ್ಥಾನ.
ಸರಿಯಾದ ಉತ್ತರ, ಕಿತ್ತೂರು ಸಂಸ್ಥಾನದ ವಿಮೋಚನೆಗಾಗಿ ಹೋರಾಟ ಮಾಡಿದ. ಈಗ ನೇರವಾದಂತ ಪ್ರಶ್ನೆ ಕೂಡ ಸಂಗೊಳ್ಳಿ ರಾಯಣ್ಣ ತಂಡಕ್ಕೆ. ಈಗ 10 ಅಂಕಗಳು ಇವರಿಗೆ ಸರ್. ಈಗ ಮತ್ತೆ ನೇರ ಪ್ರಶ್ನೆ ಇವರಿಗೆ.
ನೆಕ್ಸ್ಟ್ ಸೈನ್ಸ್ ಕೇಳಕತ್ತೀರಿ, ನಮ್ GK ನನ್ನ ಸಬ್ಜೆಕ್ಟ್ ಅದ್ರಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವಂತ ಜಿಲ್ಲೆ ಯಾವುದು? ಕೋಲಾರ. ತಪ್ಪಾದ ಉತ್ತರ. ದಾವಣಗೆರೆ ಸರಿಯಾದ ಉತ್ತರ ಅಲ್ಲ, ತಪ್ಪಾದ ಉತ್ತರ. ಈಗ ನೇರವಾದ ಪ್ರಶ್ನೆ ಅಲ್ಲ, ಇದು ಪಾಸಿಂಗ್ ಕ್ವಶನ್ ಕನಕದಾಸ್ ತಂಡಕ್ಕೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವಂತ ಜಿಲ್ಲೆ ಯಾವುದು? ಹಾ, ಸರಿಯಾದ ಉತ್ತರ ಅಂದ್ರೆ ಅಗ್ರಿ ಚಪ್ಪಾಳೆ ಹೊಡಕತ್ತಾರ, ಕರೆಕ್ಟ್. ಹಾ, ಹೇಳ್ರಿ.
ಕಲಬುರಗಿ.
ಕಲಬುರಗಿ ಅತ್ಯಂತ ತಪ್ಪಾದ ಉತ್ತರ ಇದು. ಹಾ, ಬಸವಣ್ಣ ತಂಡ. ಬೀದರ್ ತಪ್ಪಾದ ಉತ್ತರ. ನೋಡ್ರಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವಂತ ಜಿಲ್ಲೆ ಅಂದ್ರ ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆಯಲ್ಲಿ ಹತ್ತಿ ಯಾಕೆ ಅತಿ ಹೆಚ್ಚು ಬೆಳಿತಾರಂದ್ರ ಅಲ್ಲಿ ಫಲವತ್ತಾದಂತ ಕಪ್ಪು ಮಣ್ಣು ಐತಿ. ಹತ್ತಿ ಬೆಳೆಯನ್ನು ಬೆಳಿಲಿಕ್ಕೆ ಸೂಕ್ತವಾದಂತ ಮಣ್ಣು ಯಾವ್ದಂದ್ರ ಕಪ್ಪು ಮಣ್ಣು. ಆ ಕಪ್ಪು ಮಣ್ಣು ಅತಿ ಹೆಚ್ಚು ಇರೋದಂತಂದ್ರ ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಅಂದ್ರ ಹಾವೇರಿ ಜಿಲ್ಲೆ. ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರತಕ್ಕಂತ ರಾಜ್ಯ ಯಾವ್ದಂದ್ರ ಮಹಾರಾಷ್ಟ್ರ. ಇದು ನಿಮ್ಗೆ ಗೊತ್ತಿರ್ಬೇಕು. ಈಗ ನೇರವಾದಂತ ಪ್ರಶ್ನೆ ಭಗತ್ ಸಿಂಗ್ ತಂಡಕ್ಕೆ. ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದಂತ ಸಮಯದಲ್ಲಿ ಇದ್ದಂತ ರಾಜ್ಯಪಾಲ ಯಾರು?
ಕೇಸರಿ.
KC Reddy ಅತ್ಯಂತ ತಪ್ಪಾದ ಉತ್ತರ. ಈಗ ಅದೇ ಪಾಸಿಂಗ್ ಕ್ವಶನ್ ಕನಕದಾಸ್ ತಂಡಕ್ಕೆ. ಹಿಂಗ್ ಹೊಂಟದಿ, ಹಂಗ್ ಬರ ಹಂಗ್ ಬರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದಂತ ಸಮಯದಲ್ಲಿ ಇದ್ದಂತ ರಾಜ್ಯಪಾಲರು ಎಸ್ ನಿಜಲಿಂಗಪ್ಪ. ತಪ್ಪಾದ ಉತ್ತರ. ರಾಜ್ಯಪಾಲ ಕೇಳಕತ್ತಿನ. ಕೆಂಗಲ್ ಹನುಮಂತಯ್ಯ ತಪ್ಪಾದ ಉತ್ತರ.
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ತಪ್ಪಾದ ಉತ್ತರ. ಕರ್ನಾಟಕಕ್ಕೆ ಅದಕ್ಕೆ ಏನ್ ಸಂಬಂಧ? ನೋಡ್ರಿ, ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದಂತ ಸಮಯದಲ್ಲಿ ಇದ್ದಂತ ರಾಜ್ಯಪಾಲ ಅಂತಂದ್ರ ಮೋಹನ್ ಲಾಲ್ ಸುಖಾಡಿಯಾನೋ. ಆಪ್ಷನ್ಸ್ ಕೊಡಕತ್ತೀನಿ. ಮೋಹನ್ ಲಾಲ್ ಸುಖಾಡಿಯಾನೋ ಅಥವಾ ಜಯಚಾಮರಾಜ ಒಡೆಯರೋ, ಇಬ್ಬರದಾಗ ಯಾರು ಯಾರು ಹೇಳ್ತಾರೆ? ಇದು ಕಾಮನ್ ಆಗಿದ್ದು, ಯಾರಿಗೂ ಅಂಕ ಇಲ್ಲ. ಎಸ್, ಯಾವ? ಮೋಹನ್ ಲಾಲ್ ಸುಖಾಡಿಯ. ನೀವು ಮೊನ್ನೆ ಕ್ಲಾಸ್ ವಿಡಿಯೋ ಕ್ಲಾಸ್ ನಾಗ ಮಾಡೋ ಹೊತ್ನಾಗ ಸತ್ಯ ಕೇಳಿ ನಾನು. ಕರ್ನಾಟಕ ಅಂತ ನಾಮಕರಣ ಮಾಡಿದಂತ ಸಮಯದಲ್ಲಿ ಇದ್ದಂತ ಮುಖ್ಯಮಂತ್ರಿ ಅಂದ್ರ ಡಿ ದೇವರಾಜ ಅರಸು. ರಾಜ್ಯಪಾಲ ಯಾರಿದ್ದು ಅಂತಂದ್ರ ಮೋಹನ್ ಲಾಲ್ ಸುಖಾಡಿಯ ಇದ್ರು. ಇದು ಯಾರಿಗೂ ಅಂಕ ಇಲ್ಲ. ಈಗ ನೇರವಾದ ಪ್ರಶ್ನೆ ನಿಮ್ಗಲ್ಲ, ಭಕ್ತ ಕನಕದಾಸ ತಂಡಕ್ಕೆ. ಆ ಪ್ರಶ್ನೆ ನಿಮ್ಗೆ ಕೇಳಿದ್ನೇನದು. ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅನ್ನೋಕ್ಕಿಂತ ಮುಂಚೆ ಮೈಸೂರು ರಾಜ್ಯ ಅಂತ ಕರಿತಾ ಇದ್ರು, ಹೌದಾ? ಹಾಗಾದ್ರೆ ವಿಶಾಲ ಮೈಸೂರು ರಾಜ್ಯ 1956 ನವೆಂಬರ್ 1ನೇ ತಾರೀಕು ಅಸ್ತಿತ್ವಕ್ಕೆ ಬರ್ತದೆ. ಆ ಸಮಯದಲ್ಲಿ ಇದ್ದಂತ ಮುಖ್ಯಮಂತ್ರಿ ಯಾರು? 1956 ನವೆಂಬರ್ 1ನೇ ತಾರೀಕು ವಿಶಾಲ ಮೈಸೂರು ರಾಜ್ಯ ಉದಯ ಆಗ್ತದ. ನಮ್ಮ ಭಾರತ ದೇಶದಲ್ಲಿ 14 ರಾಜ್ಯಗಳ ರಚನೆ ಆಗ್ತಾವ, ಅದ್ರ ಕರ್ನಾಟಕ ಕೂಡ ಒಂದು.
ಹಾ, KC Reddy ತಪ್ಪಾದ ಉತ್ತರ.
KC Reddy.
ಅದು ಸ್ವತಂತ್ರ ಸಿಕ್ಕ ಸಮಯದಲ್ಲಿ. ನಾ ಕೇಳಕತ್ತದು ವಿಶಾಲ ಮೈಸೂರು ರಾಜ್ಯ ಅಂತ ರಚನೆ ಆದಂತ ಸಮಯದಲ್ಲಿ ಇದ್ದಂತ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ. ತಪ್ಪಾದ ಉತ್ತರ. ಆತ ಕರ್ನಾಟಕದ ಮೊದಲ ಚುನಾಯಿತ ಮುಖ್ಯಮಂತ್ರಿ.
HD Deve Gowda.
HD Deve Gowda ಅಲ್ಲಿ ಯಾಕೆ ಬರ್ತಾನೆ? ಕುಂದ್ರ.
D
ಹಾ
BM sir.
ಹಾ, ತಪ್ಪಾದ ಉತ್ತರ.
BM sir.
ಇದು ಕೂಡ ಯಾರಿಗೆ ಅಂಕ ಇಲ್ಲ. ಯಾರಾದ್ರೂ ಹೇಳ್ತದ್ರೆ ಹೇಳ್ರಿ. ಎಸ್ ನಿಜಲಿಂಗಪ್ಪ ಸರಿಯಾದ ಉತ್ತರ. ಎಷ್ಟು ಸಾರಿ ಹೇಳಿ ನಿಮ್ಗೆ? 10 ಸರಿ ಹೇಳಿನಿ. ಇನ್ನೊಂದ್ ಸರಿ ಹೇಳ್ತೀನಿ, ಕ್ಲಿಯರ್ ಆಗಿ ನೆನ್ಪಿಟ್ಕೊಡ್ರಿ. ಕ್ಲಿಯರ್ ಆಗಿ ಹೇಳ್ತೀನಿ, ನೆನ್ಪಿಟ್ಕೊಡ್ರಿ. ಇನ್ನೂ ಟೈಮ್ ಐತಿ ಸೊ ಟೈಮ್ ಐತಲ್ಲ. ಕರ್ನಾಟಕ ಅಂತ ನಾಮಕರಣ ಮಾಡಿದಂತ ಸಮಯದಲ್ಲಿ ಇದ್ದಂತ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು. ಆ ಸಮಯದಲ್ಲಿ ಇದ್ದಂತ ರಾಜ್ಯಪಾಲ ಮೋಹನ್ ಲಾಲ್ ಸುಖಡಿಯ. ಒಂದು ಕ್ಲಾರಿಟಿ ತಗೊಂಡ್ರಿ. ಇನ್ನು ವಿಶಾಲ ಮೈಸೂರು ರಾಜ್ಯ ಅಂತ ನಾಮಕರಣ ಮಾಡ್ತಾರೆ 1956 ನವೆಂಬರ್ 1ನೇ ತಾರೀಕು. ಆ ಸಮಯದಲ್ಲಿ ಇದ್ದಂತ ಮುಖ್ಯಮಂತ್ರಿ ಅಂದ್ರೆ ಎಸ್ ನಿಜಲಿಂಗಪ್ಪ. ಇನ್ನು ರಾಜ್ಯಪಾಲರು ಯಾರಂದ್ರೆ ಜೆ ಚಾಮರಾಜ ಒಡೆಯರ್. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಸ್ವಾತಂತ್ರ್ಯ ಸಿಗ್ತದ 1947 ಆಗಸ್ಟ್ 15ನೇ ತಾರೀಕು. ಅವಾಗ KC Reddy ಮುಖ್ಯಮಂತ್ರಿ ಇರ್ತಾರ. ಅವಾಗ ಕೂಡ ರಾಜ್ಯಪಾಲರು ಯಾರಿದ್ರು ಅಂದ್ರೆ ಜಯಚಾಮರಾಜ ಒಡೆಯರ್ ಇದ್ರು. ಇನ್ನು ಕರ್ನಾಟಕದ ಮೊದಲ ಚುನಾಯಿತ ಮುಖ್ಯಮಂತ್ರಿ ಯಾರು ಅಂತ ನೀವು ಕೇಳಿದ್ದೆ, ಯಾರು ಹೇಳ್ರಿ? ಇಷ್ಟೆಲ್ಲ ಹೇಳಿದೆ, ನೀವು ಉಳಿದವ್ರು ಯಾರು? ವಿಧಾನಸೌಧ ಕಟ್ಟಿಸಿದವ್ರು ಯಾರು? ಎಸ್ ಕೆಂಗಲ್ ಹನುಮಂತಯ್ಯ ಮೊದಲ ಚುನಾಯಿತ ಮುಖ್ಯಮಂತ್ರಿ. ಸರ್ ಹಂಗಾದ್ರೆ ಮೊದಲ ಚುನಾಯಿತ ಮುಖ್ಯಮಂತ್ರಿ ಅಂದ್ರೆ ಏನ್ರಿ ಅಂತ ನೀವು ಪ್ರಶ್ನೆ ಬರ್ತದ. ಅವತ್ ಮೊನ್ನೆ ಹೇಳಿ ನಾ ನಿಮ್ಗೆ. ಫಸ್ಟ್ ಏನ್ KC Reddy 1947 August 15ನೇ ತಾರೀಕು ಮುಖ್ಯಮಂತ್ರಿ ಆಗಿದ್ರಲ್ಲ, ಅವಾಗ ಎಲೆಕ್ಷನ್ ನಡೆದಿರಲ್ಲ, ಚುನಾವಣೆ ನಡೆದಿರಲ್ಲ. 1951 52ರೊಳಗ ನಾವು ಭಾರತ ದೇಶದ ಚುನಾವಣೆ ನಡೀತಾವ. ಅವಾಗ ಕೆಂಗಲ್ ಹನುಮಂತಯ್ಯ ನಮ್ ಕರ್ನಾಟಕದಿಂದ ಮುಖ್ಯಮಂತ್ರಿ ಆಗ್ತಾರ. ಎಲೆಕ್ಷನ್ ನಡೆದು ಮೊದಲು ಮುಖ್ಯಮಂತ್ರಿ ಆದವ್ರು ಯಾರಂದ್ರೆ ಕೆಂಗಲ್ ಹನುಮಂತಯ್ಯ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೇರವಾದಂತ ಪ್ರಶ್ನೆ ಬಸವಣ್ಣ ತಂಡಕ್ಕೆ. ಬಸವಣ್ಣನವರ ಆಧ್ಯಾತ್ಮಿಕ ಗುರುಗಳು ಯಾರು? ಬಸವಣ್ಣನವರ ಗುರು ಯಾರು ಹೇಳಿ ನೀವು. 5 4 3 2. ಹಾ ಹೇಳ.
Gurulinga Jangama.
ತಪ್ಪಾದ ಉತ್ತರ. ಪಾಠ ಐತಿ ನಿಮ್ಮ ಬಸವಣ್ಣವ್ರ ಬಗ್ಗೆ.
Kudala Sangama Deva.
ತಪ್ಪಾದ ಉತ್ತರ. ಅದು ಅವರ ವಚನಗಳ ಅಂಕಿತ ನಾಮ. ಹಾ ಹೇಳ್ರಿ, ಬಸವಣ್ಣವರ ಗುರು ಯಾರು? ಸರ್ ಒಂದ್ ಸಿಂಗಲ್ ಚಾರಿ ಅರ್ಧ ಬಜಿ ರೀ. ಯಾರ್ರಿ? ಎಸ್, ಸರಿಯಾದ ಉತ್ತರ. ಜೋರಾಗಿ ಬರ್ಲಿ ಅಪ್ಪಾಜಿ ಚಪ್ಪಾಳೆ.
ನೋಡ್ರಿ, ಬಸವಣ್ಣನವರ ಗುರುಗಳು ಯಾರಂದ್ರ ಜಾತಕ ವೇದ ಮುನಿಗಳು. ಅವ್ರ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಈಶಾನ್ಯ ಗುರುಗಳು. ಎರಡು ಹೆಸರು, ಈಶಾನ್ಯ ಗುರುಗಳು ಅಥವಾ ಜಾತಕ ವೇದ ಮುನಿಗಳು. ಅವರು ಕೊರಳಲ್ಲಿ ಕಟ್ಟಿದಂತ ಏನ, ಕೊರಳಲ್ಲಿ ಏನ್ ಕಟ್ಕೊಂಡಿದ್ರು ಮೊದ್ಲು? ಕಟ್ಟಿದಂತ ಏನ್ ಕಟ್ಕೊಂಡಿದ್ರು ಫಸ್ಟಿಗೆ? ಜನಿವಾರ. ಕಟ್ಟಿದ ಜನಿವಾರವನ್ನು ಕಿತ್ತು ಬಿಸಾಕಿ ಗುರುಗಳ ಹತ್ರ ಹೋಗಿ ದೀಕ್ಷೆ ತಗೊಳ್ತಾರೆ. ಅವರ ಆಧ್ಯಾತ್ಮಿಕ ಗುರುಗಳು ಯಾರಂದ್ರೆ ಜಾತಕ ವೇದ ಮುನಿಗಳು ಅಥವಾ ಈಶಾನ್ಯ ಗುರುಗಳು. ಅಪ್ಪಾಜಿ ಜೋರ ಚಪ್ಪಾಳೆ ಬರ್ಲಿ ಇನ್ನೊಂದ್ಸಲ. ಈಗ ಇಲ್ಲಿಗೆ ಸಾಮಾನ್ಯ ಜ್ಞಾನ GK ಸಂಬಂಧಪಟ್ಟಂತ ರಸಪ್ರಶ್ನೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಈಗ ನೇರವಾದಂತ ಪ್ರಶ್ನೆಗಳು, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಪ್ರಾರಂಭ ಆಗ್ತಾವ ಈಗ.